ಈ ಮೋದಕ ಮಹಾರಾಷ್ಟ್ರದಲ್ಲಿ ತುಂಬ ಫೇಮಸ್ ಆಗಿದೆ, ಅದಕ್ಕಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ ನಾನು ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಕಪ್ಪಿನಷ್ಟು ಬೆಲ್ಲ ಹಾಕಿ ಅರ್ಧ ಕಪ್ಪಿನಷ್ಟು ನೀರು ಹಾಕಿ ಸ್ವಲ್ಪ ಕರಗೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಮತ್ತೊಂದು ಕಡಾಯಿ ತಗೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ದಷ್ಟು ತುಪ್ಪ ಹಾಕಿ ಅದಕ್ಕೆ ನಾನು ಒಂದು ಕಪ್ಪಿನಷ್ಟು ಫ್ರೆಶ್ ಆದ ಕೊಬ್ಬರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ಗಿಟ್ಟ ಕೊಬ್ಬರಿಯನ್ನು ಯೂಸ್ ಮಾಡ್ಬೋದು, ಅಂದರೆ ಡ್ರೈ ಕೊಕೊನಟನ್ನು ಯೂಸ್ ಮಾಡ್ಬೋದು. ಆದರೆ ನಾನಿಲ್ಲಿ ಫ್ರೆಶ್ ಆಗಿರುವಂಥ ಕೊಬ್ಬರಿಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಬೆಲ್ಲದ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಡೈರೆಕ್ಟಾಗಿ ಯೂಸ್ ಮಾಡೋದರಿಂದ ಬೆಲ್ಲದಲ್ಲಿ ಕಸ ಇರೋದರಿಂದ ಸ್ವಲ್ಪ ಈ ಥರ ಸೋಸ್ಕೊಂಡು ನಾವು ಬೆಲ್ಲವನ್ನು ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಇದು ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಕುದಿಯೋದಕ್ಕೆ ಟೈಮ್ ತಗೊಳುತ್ತೆ. ನೋಡ್ಬೋದು ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಥರ ಮಾಡೋದರಿಂದ ನಾವು ಸ್ಟಫಿಂಗು. ಅದಕ್ಕೆ ನಾನು ಒಂದು ಟೀ ಸ್ಪೂನ್ದಷ್ಟು ಯಾಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಮತ್ತೊಂದು ಪಾತ್ರೆ ತಗೊಂಡು ಅದಕ್ಕೆ ನಾವು ಈಗ ಒಂದು ಕಪ್ಪಿನಷ್ಟು ನೀರು ತಗೊಂಡು ಸ್ವಲ್ಪ ಕಾಯೋದಕ್ಕೆ ಬಿಡಬೇಕು. ಅದಕ್ಕೆ ನಾನು ಒಂದು ಟೀ ಸ್ಪೂನ್ದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ಮಾಡ್ತಾ ಇರುವುದು ಅಕ್ಕಿ ಹಿಟ್ಟಿನ ಮೋದಕ ಇರುವುದರಿಂದ ಇಲ್ಲಿ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ನೀರು ಚೆನ್ನಾಗಿ ಕತಕತ ಅಂತ ಕುದಿಯುವ ಟೈಮ್ನಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಹಾಕಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡುವ ಅವಶ್ಯಕತೆ ಇಲ್ಲ, ಜಸ್ಟ್ ಈ ಥರ ಮಿಕ್ಸ್ ಮಾಡಿ ನಾವು ಮುಚ್ಚಿಟ್ಟರೆ ಸಾಕಾಗುತ್ತೆ. ಚೆನ್ನಾಗಿ ಸ್ಟೀಮಿಂಗ್ ಆಗಿರುತ್ತೆ. ಇಲ್ಲಿ ನಾವು ಆದಷ್ಟು ಜಿಗಿಟಾಗಿರುವ ಅಕ್ಕಿಯ ಹಿಟ್ಟನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲಿ ನೋಡ್ಬೋದು ನಮ್ಮ ಸ್ಟಫಿಂಗ್ ಆಲ್ಮೋಸ್ಟ್ ತಣ್ಣಗಾಗಿದೆ. ಸ್ವಲ್ಪ ಉಗುರು ಬೆಚ್ಚಗಿನಷ್ಟು ಇರಬೇಕು. ಆ ಟೈಪ್ನಲ್ಲಿ ಈ ಥರ ಉಂಡೆ ಕಟ್ಟು ಇಟ್ಕೋಬೇಕಾಗುತ್ತೆ. ಈ ಥರ ಉಂಡೆ ಮಾಡ್ಕೊಂಡು ನೀವು ಎಷ್ಟು ದಿನ ಬೇಕಾದ್ರೂ ಫಿಫ್ಟೀನ್ ಡೇಸ್ ತನಕ ಇಟ್ಟು ನೀವು ಈ ಥರ ಕೊಬ್ಬರಿ ಉಂಡೆನೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಮಕ್ಕಳಿಗೆ ಕೊಡ್ಬೋದು, ಇದು ಕೆಡುವುದಿಲ್ಲ. ಈಗ ನಂತರ ನಾನು ಉಂಡೆ ಮಾಡಿ ಇಟ್ಕೊಂಡೆ. ಇವಾಗ ಅಕ್ಕಿ ಹಿಟ್ಟು ಸ್ವಲ್ಪ ಸ್ಟೀಮ್ ಆಗಿದೆ, ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಈಗ ಅದನ್ನು ಸ್ವಲ್ಪ ಸ್ವಲ್ಪ ಕೈಯಲ್ಲಿ ತುಪ್ಪ ಹಚ್ಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ತುಂಬ ಹದವಾಗಿ ಮಾಡಬೇಕು. ಸೊ ನಾವು ಅಕ್ಕಿ ಹಿಟ್ಟಿನ ಮೋದಕದ ಮೇನ್ ಸ್ಪೆಷಲ್ ವಿಶೇಷತೆ ಏನಂದರೆ, ಈ ಥರ ಕೈಯಲ್ಲಿ ಇಟ್ಕೊಂಡು ಅದನ್ನು ಪ್ರೆಸ್ ಮಾಡಿ ತುಂಬ ಸಾಫ್ಟಾದ ಹಿಟ್ಟನ್ನು ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ಅದರಿಂದ ನಮ್ಮ ಮೋದಕ ತುಂಬ ಚೆನ್ನಾಗಿ ಬರುತ್ತೆ. ಸ್ಟಫಿಂಗ್ ಆಲ್ರೆಡಿ ಚೆನ್ನಾಗಿದ್ದೇ ಇರುತ್ತೆ, ಬಟ್ ಇಲ್ಲಿ ನಾನೇನು ಮಾಡ್ತಾ ಇರುವ ಹಿಟ್ಟನ್ನು ತುಂಬ ಸಾಫ್ಟಾಗಿ ಮತ್ತು ನಮಗೆ ಯಾವ ಥರ ಬೇಕು ಆ ಶೇಪ್ಗೆ ಬರುವಂಗೆ ಬಿರುಕು ಬರಲಾರ್ದಂಗೆ ಸಾಫ್ಟಾಗಿ ಮಾಡ್ಕೋಬೇಕು. ಇಲ್ಲಿ ಜಿಗುಟಾಗಿರುವ ಅಕ್ಕಿ ಹಿಟ್ಟು ಯೂಸ್ ಮಾಡೋದರಿಂದ ತುಂಬ ಚೆನ್ನಾಗಿ ನಮ್ಮ ಮೋದಕ ಬರುತ್ತೆ. ಬನ್ನಿ ಹೇಗೆ ಮಾಡೋಂತ ನೋಡೋಣ. ಈಗ ಹಿಟ್ಟಿನಲ್ಲಿ ಸಣ್ಣ ಸಣ್ಣ ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಇದು ಜಾಸ್ತಿ ಹೊತ್ತು ಹೊರಗಡೆ ಇಡಬಾರ್ದು, ಆದಷ್ಟು ಮುಚ್ಚಿ ಇಡಬೇಕು. ಮಾಡುವ ಸಮಯದಲ್ಲಿ ಅಷ್ಟೇ ನಾವು ಹಿಟ್ಟನ್ನು ತೆಗೆದು ನಾವು ಮೋದಕಗಳನ್ನು ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಒಂದು ಹಿಟ್ಟಿನ ಉಂಡೆ ತಗೊಂಡು ನಾನು ಎಲೆಯನ್ನು ಮಾಡ್ತಾ ಇದ್ದೀನಿ. ಕೈಗೆ ತುಪ್ಪ ಹಚ್ಚಿಕೊಂಡು ಎಡಗೈಯಲ್ಲಿ ಈ ಥರ ಹಿಡ್ಕೊಂಡು ಬಲಗೈಯಲ್ಲಿ ಈ ಥರ ಪ್ರೆಸ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಈ ಥರ ಸುತ್ತ ದಂಡಿ ಪ್ರೆಸ್ ಮಾಡ್ಕೋತಾ ಹೋಗಬೇಕಾಗುತ್ತೆ. ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ದಂಡಿಗೆ ಆದಷ್ಟು ಬಿರುಕು ಬರಲಾರ್ದಂಗೆ ಸಾಫ್ಟಾಗಿ ಮಾಡಬೇಕು. ನೋಡ್ಬೋದು ಇಲ್ಲಿ ಆದಷ್ಟು ನಾನು ಸಾಫ್ಟಾಗಿ ದಂಡಿ ಯಾವುದೇ ಥರದ ಬಿರುಕು ಬರಲಾರ್ದಂಗೆ ನಾನು ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಆದಷ್ಟು ಹಿಟ್ಟು ಫ್ರೆಶ್ ಆಗಿ ಜಿಗುಟಾಗಿದ್ದರೆ ಏನೂ ತೊಂದರೆ ಇಲ್ಲ. ಇವಾಗ ನಮ್ಮದು ಎಲೆ ರೆಡಿ ಆಯಿತು. ಇವಾಗ ಮೋದಕಕ್ಕೆ ಶೇಪ್ ಕೊಡ್ತಾ ಇದ್ದೀನಿ. ಜಸ್ಟ್ ದಂಡಿಯಲ್ಲಿ ನಾನು ಈ ಥರ ಪ್ರೆಸ್ ಮಾಡ್ಕೋತಾ ಹೋಗ್ತೀನಿ, ಚೆನ್ನಾಗಿ ಮೋದಕ ಶೇಪ್ ಬರುತ್ತೆ ಅಂಥೇಳಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಹನ್ನೊಂದು ದಿನ ಗಣಪತಿ ಟೈಮಿನಲ್ಲಿ ನಮಗೆ ಹೊರಗಡೆ ರೆಸ್ಟೋರೆಂಟಿಗೆ ಹೋದರೆ ಮೋದಕ ಸಿಗುತ್ತೆ. ಸ್ಪೆಷಲ್ ಆಗಿ ಈ ಥರ ಅಕ್ಕಿ ಹಿಟ್ಟಿನಿಂದ ಮಾಡಿದ ಉಕಡೀಚಿ ಮೋದಕ ಅಂತ ಸಿಗುತ್ತೆ ಇಲ್ಲಿ. ಅಂದರೆ ಕುದಿಸಿದಂಥ ಅಕ್ಕಿ ಹಿಟ್ಟಿನ ಮೋದಕ. ಇದೇ ಥರ ಸೇಮ್ ಸ್ಟಫಿಂಗನ್ನು ಯೂಸ್ ಮಾಡಿ ಮಾಡಿರ್ತಾರೆ. ಒಂದ್ಸತಿ ನಾನು ತಿಂದೆ, ಅದು ತಿಂದ ಮೇಲೆ ನನಗೆ ಅನಿಸ್ತು ನಾವು ಯಾಕೆ ಮನೆಯಲ್ಲಿ ಮಾಡಬಾರ್ದು ಅಂತ ಹೇಳಿ. ಹಾಗಾಗಿ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ತುಂಬ ಫೇಮಸ್ ಇದೆ. ಅಲ್ಲಿ ಹೋದರೆ ಈ ಥರ ಮಾಡಿ ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ತಾರೆ. ಆಮೇಲೆ ಅದನ್ನು ಕಟ್ ಮಾಡಿ ಅದರೊಳಗೆ ತುಪ್ಪ ಹಾಕಿ ಕೊಡ್ತಾರೆ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ತುಂಬ ಸ್ಪೆಷಲ್ ಅಂತಲೇ ಹೇಳ್ಬೋದು ಇಲ್ಲಿ ಮಹಾರಾಷ್ಟ್ರದಲ್ಲಿ. ಸೊ ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡ್ಬೋದು ನೀಟಾಗಿ ನಮ್ಮದು ಮೋದಕ ಬಂದಿದೆ ಅಂತ. ಜಸ್ಟ್ ಇದಕ್ಕೆ ನಾವು ಅಕ್ಕಿ ಹಿಟ್ಟು ಹದವಾಗಿ ನಾವು ಮಾಡಿದರೆ ಸಾಕು, ತುಂಬ ಈಸಿಯಾಗಿದೆ. ಅದ್ರ ಜೊತೆಗೆ ನಾವು kadubu ಮಾಡ್ಬೋದು ಅಕ್ಕಿ ಹಿಟ್ಟಿನಿಂದ ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ ಹಿಟ್ಟಿನಲ್ಲಿ ತುಂಬ ಈಸಿಯಾಗಿ ಸಾಫ್ಟಾಗಿ ಮಾಡ್ಬೋದು. ಜಸ್ಟ್ ನಮ್ಮದು ಅಕ್ಕಿ ಹಿಟ್ಟು ಚೆನ್ನಾಗಿ ಬೆಂದಿರಬೇಕು ಮತ್ತು ಸ್ವಲ್ಪ ಜಿಗಿಟಾದ ಅಕ್ಕಿ ಇರಬೇಕು. ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿ ನೀಟಾಗಿ ಪ್ರೆಸ್ ಮಾಡಬೇಕಾಗುತ್ತೆ. ಕೈಗೆ ಅಂಟ್ಕೋತಾ ಇದ್ದರೆ ನೀವು ಸ್ವಲ್ಪ ತುಪ್ಪ ಕೈಗೆ ಸವರಿಕೊಂಡು ನೀವು ಬೆರಳಿಗೆ ಟಚ್ ಮಾಡಿ ಈ ಥರ ಪ್ರೆಸ್ ಮಾಡ್ಬೋದು, ನಿಮಗೆ ಹತ್ತುವುದಿಲ್ಲ. ಇಲ್ಲಿ ನೋಡ್ಬೋದು ನಾನು ತುಪ್ಪವನ್ನು ಯೂಸ್ ಮಾಡಿ ಕೈಗೆ ಹಚ್ಕೊಂಡು ನಾನು ಈ ಥರ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ಕಡಿಬಿಗೆ ಈ ಥರ ನೀವು ಶೇಪು ಕೊಡ್ಬೋದು.
ತುಂಬ ನೀಟಾಗಿ ಬರುತ್ತೆ ಅಕ್ಕಿ ಹಿಟ್ಟು ಹದವಾಗಿ ಬಂದರೆ ಅಷ್ಟೇ, ಇಲ್ಲಾಂದರೆ ಇದು ಅಷ್ಟು ಚೆನ್ನಾಗಿ ಬರುವುದಿಲ್ಲ. ಸೊ ಹಾಗಾಗಿ ಜಾಸ್ತಿ ಟೈಮ್ ನಾವು ಹಿಟ್ಟನ್ನು ಸಾಫ್ಟ್ ಮಾಡೋದ್ರಲ್ಲಿ ಕೊಡಬೇಕಾಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನೀವು ಮೋದಕನ ಶೇಪು ಮಾಡ್ಬೋದು, ಇಲ್ಲ ಅಂದರೆ ಈ ಥರ kadubu ಮಾಡಿ ನೀವು ಗಣಪತಿಗೆ ನೈವೇದ್ಯವಾಗಿ ಮಾಡ್ಬೋದು. ಇವಾಗ ಎಲ್ಲ ಕಡುಬುಗಳನ್ನು ಮಾಡ್ಕೊಂಡು ಆಯಿತು. ಮಾಡ್ಕೊಂಡ್ಮೇಲೆ ನಾವು ಒಂದು ಚಾಣಿ ತಗೊಂಡು ಅದಕ್ಕೆ ನಾನು ತುಪ್ಪದಿಂದ ಸವರ್ತಾ ಇದ್ದೀನಿ. ಅದಕ್ಕೆ ನಾನು ಏನು ಮಾಡ್ಕೊಂಡಿದ್ದು ಅಂತ ಮೋದಕ ಮತ್ತು ಕಡುಬನ್ನು ಇಟ್ಟು ಸ್ಟೀಮಿಂಗನ್ನು ಕೊಡುವಂಥ ಸಮಯ. ಇವಾಗ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್. ಅದಕ್ಕೆ ಒಂದು ಕಡಾಯಿ ತೊಗೊಂಡು ಅದಕ್ಕೆ ನಾನು ಒಂದು ಕಪ್ಪಿನಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಯುವುದಕ್ಕೆ ಬಿಡಬೇಕು. ನೋಡ್ಬೋದು ತುಂಬ ಕತಕತ ಅಂತ ಕುದಿಬೇಕು. ಆ ಟೈಮ್ದಲ್ಲಿ ನಾವು ಇಟ್ ರೆಡಿ ಮಾಡಿ ಇಟ್ಕೊಂಡಂಥ ಚಾಣಿಯನ್ನು ಇಟ್ಟು ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ನಾವು ಮುಚ್ಚಿ ಬಿಡಬೇಕಾಗುತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಸ್ಟೀಮಿಂಗ್ ಆಗಿದೆ, ಕಲರ್ ತುಂಬ ಚೆನ್ನಾಗಿ ಬಂದಿದೆ. ನೋಡ್ಬೋದು ಶೈನಿಂಗ್ ಆಗಿ ಕಾಣುತ್ತೆ. ಈ ಥರ ಶೈನಿಂಗ್ ಬಂದರೆ ನಮ್ಮದು ಮೋದಕ ರೆಡಿ ಆಗಿದೆ ಅಂತ ಅರ್ಥ. ನಾನಿಲ್ಲಿ ಫ್ರೆಶ್ ಆದ ಕೊಬ್ಬರಿಯನ್ನು ಯೂಸ್ ಮಾಡೀನಿ. ಅದ್ರ ಬದಲು ನೀವು ಡ್ರೈ ಕೊಕೊನಟ್ ಪೌಡ್ರನ್ನು ಯೂಸ್ ಮಾಡ್ಬೋದು. ಹಾಗೆ ಬೆಲ್ಲದ ಪಾಕ ನೀರನ್ನು ಹಾಕಿ ಮಾಡ್ತಾ ಇದ್ದೀನಲ್ಲ, ಅದ್ರ ಬದಲು ನೀವು ಡೈರೆಕ್ಟಾಗಿ ಬೆಲ್ಲವನ್ನು ಡ್ರೈ ಕೊಕೊನಟ್ಗೆ ಮಿಕ್ಸ್ ಮಾಡಿ ನೀವು ಮಾಡ್ಕೋಬಹುದು. ಬಟ್ ಈ ಥರ ಮಾಡಿದ ಮೆಥಡು ನೀವು ತುಂಬ ಟೇಸ್ಟ್ಫುಲ್ಲಾಗಿ ಡಿಫ್ರೆಂಟ್ ಫ್ಲೇವರ್ಫುಲ್ಲಾಗಿ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಕಟ್ ಮಾಡಿ ಈ ಥರ ತುಪ್ಪ ಹಾಕಿ ನಾವು ದೇವರಿಗೆ ನೈವೇದ್ಯವಾಗಿ ಕೊಡ್ಬೋದು. ನೋಡ್ಬೋದು ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅಲ್ವಾ. ಮತ್ತೆ ತಡ ನೀವು ನಿಮ್ಮ ಮನೆಯಲ್ಲಿ ಗಣಪತಿಗೆ ನೈವೇದ್ಯವಾಗಿ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಿಮ್ಮ ಕಮೆಂಟಿನ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.